ಅಧಿವೇಶನದ ಕೊನೆಯ ದಿನ ಸಿದ್ದರಾಮಯ್ಯ ಅವರ ಭಾಷಣ, ಅದರಲ್ಲೂ ಸದನದಲ್ಲಿ ಆಡಿದಂತಹ ಮಾತುಗಳು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಈ ವಿಚಾರವಾಗಿ ಕಾಂಗ್ರೆಸ್ನ ಬಹುತೇಕ ನಾಯಕರು ಪ್ರತಿಕ್ರಿಯೆಯನ್ನ ಕೊಡ್ತಿದ್ದಾರೆ. ಈಗ ಸಚಿವ MB Patil ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನೇ ಆಗ್ಬೇಕಾದ್ರೂ ಕೂಡ ಹೈಕಮಾಂಡ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ. ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಹೇಳಿ ಸಚಿವ MB Patil ಅವರು ಹೇಳಿದ್ದಾರೆ. ಸಿಎಂ, ಡಿಸಿಎಂ, MB Patil ಎಲ್ಲರಿಗೂ ಹೈಕಮಾಂಡೇ ಅಂತಿಮ, ಯಾರೇ ಆದ್ರೂ ವರಿಷ್ಠರ ಮಾತನ್ನ ಕೇಳಲೇಬೇಕು ಅಂತ ಹೇಳಿದ್ದಾರೆ ಸಚಿವ MB Patil ಅವರು.
ನಾನೇನು ಮಾತನಾಡಲಿಕ್ಕೆ ಹೋಗುದಿಲ್ಲ. ಇಬ್ಬರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. ಇವತ್ತು ಯಾರೇ ಏನೇ ಹೇಳಿದ್ರು ಕೂಡ ಅದು high command supreme. So high command ಏನ್ ನಿರ್ಧಾರ ತೆಗೆದುಕೊಳ್ತದೆ ಅದು ಸಿಎಂ ಅವ್ರಿಗೆ, DCM ಅವ್ರಿಗೆ, MB ಪಾಟೀಲ್ರಿಗೆ ಎಲ್ಲರಿಗೂ ಅನ್ವಯ ಆಗ್ತದೆ. So high command is final. ಮತ್ತೆ ಬೆಳಗಾವಿಗೆ ಹೋಗಿರ್ತಾರ, ಪಾಪ ಬೆಂಗಳೂರಿಂದ ಬಂದಿರ್ತಾರ, ಬೇರೆ ಬೇರೆ ಕಡೆ ಬಂದಿರ್ತಾರ, ಊಟ ಮಾಡ್ಲಾರ್ದ ಉಪವಾಸ ಇರ್ಬೇಕಾ? ಆಮೇಲೆ ಬಿಜೆಪಿ ಅವರು ಅವರು ಕೂಡಿರ್ತಾರೆ, ಅವ್ರವ್ರು ತಮ್ಮ ತಮ್ಮ ಅದು ಕೂಡಿರ್ತಾರೆ. ಏನ್ ತಪ್ಪೇನಿದೆ ಅದ್ರಲ್ಲಿ? ನಾನೇನು ಮಾತನಾಡ್ಲಿಕ್ಕೆ ಹೋಗುದಿಲ್ಲ. ಇಬ್ಬರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. ಇವತ್ತು ಯಾರೇ ಏನೇ ಹೇಳಿದ್ರು ಕೂಡ ಅದು ಹೈಕಮಾಂಡ್ ಸುಪ್ರೀಂ.
ಅಧಿವೇಶನದ ಕೊನೆಯ ದಿನ ಸಿದ್ದರಾಮಯ್ಯ ಅವರ ಭಾಷಣ, ಅದರಲ್ಲೂ ಸದನದಲ್ಲಿ ಆಡಿದಂತಹ ಮಾತುಗಳು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಈ ವಿಚಾರವಾಗಿ ಕಾಂಗ್ರೆಸ್ನ ಬಹುತೇಕ ನಾಯಕರು ಪ್ರತಿಕ್ರಿಯೆಯನ್ನ ಕೊಡ್ತಿದ್ದಾರೆ. ಈಗ ಸಚಿವ MB Patil ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನೇ ಆಗ್ಬೇಕಾದ್ರೂ ಕೂಡ ಹೈಕಮಾಂಡ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ. ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಹೇಳಿ ಸಚಿವ MB Patil ಅವರು ಹೇಳಿದ್ದಾರೆ. ಸಿಎಂ, ಡಿಸಿಎಂ, MB Patil ಎಲ್ಲರಿಗೂ ಹೈಕಮಾಂಡೇ ಅಂತಿಮ, ಯಾರೇ ಆದ್ರೂ ವರಿಷ್ಠರ ಮಾತನ್ನ ಕೇಳಲೇಬೇಕು ಅಂತ ಹೇಳಿದ್ದಾರೆ ಸಚಿವ MB Patil ಅವರು.
ನಾನೇನು ಮಾತನಾಡ್ಲಿಕ್ಕೆ ಹೋಗುದಿಲ್ಲ. ಇಬ್ಬರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. ಇವತ್ತು ಯಾರೇ ಏನೇ ಹೇಳಿದ್ರು ಕೂಡ ಅದು high command supreme. So high command ಏನ್ ನಿರ್ಧಾರ ತೆಗೆದುಕೊಳ್ತದೆ ಅದು ಸಿಎಂ ಅವ್ರಿಗೆ, DCM ಅವ್ರಿಗೆ, MB ಪಾಟೀಲ್ರಿಗೆ ಎಲ್ಲರಿಗೂ ಅನ್ವಯ ಆಗ್ತದೆ. So high command is final. ಮತ್ತೆ ಬೆಳಗಾವಿಗೆ ಹೋಗಿರ್ತಾರ, ಪಾಪ ಬೆಂಗಳೂರಿಂದ ಬಂದಿರ್ತಾರ, ಬೇರೆ ಬೇರೆ ಕಡೆ ಬಂದಿರ್ತಾರ, ಊಟ ಮಾಡ್ಲಾರ್ದ ಉಪವಾಸ ಇರ್ಬೇಕಾ? ಆಮೇಲೆ ಬಿಜೆಪಿ ಅವರು ಅವರು ಕೂಡಿರ್ತಾರೆ, ಅವ್ರವ್ರು ತಮ್ಮ ತಮ್ಮ ಅದು ಕೂಡಿರ್ತಾರೆ. ಏನ್ ತಪ್ಪೇನಿದೆ ಅದ್ರಲ್ಲಿ? ನಾನೇನು ಮಾತನಾಡ್ಲಿಕ್ಕೆ ಹೋಗುದಿಲ್ಲ. ಇಬ್ಬರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. ಇವತ್ತು ಯಾರೇ ಏನೇ ಹೇಳಿದ್ರು ಕೂಡ ಅದು ಹೈಕಮಾಂಡ್ ಸುಪ್ರೀಂ.
ಅಧಿವೇಶನದ ಕೊನೆಯ ದಿನ ಸಿದ್ದರಾಮಯ್ಯ ಅವರ ಭಾಷಣ, ಅದರಲ್ಲೂ ಸದನದಲ್ಲಿ ಆಡಿದಂತ ಮಾತುಗಳು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಈ ವಿಚಾರವಾಗಿ ಕಾಂಗ್ರೆಸ್ನ ಬಹುತೇಕ ನಾಯಕರು ಪ್ರತಿಕ್ರಿಯೆಯನ್ನ ಕೊಡ್ತಿದ್ದಾರೆ. ಈಗ ಸಚಿವ MB Patil ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನೇ ಆಗ್ಬೇಕಾದ್ರೂ ಕೂಡ ಹೈಕಮಾಂಡ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ. ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಹೇಳಿ ಸಚಿವ MB Patil ಅವರು ಹೇಳಿದ್ದಾರೆ. ಸಿಎಂ, ಡಿಸಿಎಂ, MB Patil ಎಲ್ಲರಿಗೂ ಹೈಕಮಾಂಡೇ ಅಂತಿಮ, ಯಾರೇ ಆದ್ರೂ ವರಿಷ್ಠರ ಮಾತನ್ನ ಕೇಳಲೇಬೇಕು ಅಂತ ಹೇಳಿದ್ದಾರೆ ಸಚಿವ MB Patil ಅವರು.
ನಾನೇನು ಮಾತನಾಡ್ಲಿಕ್ಕೆ ಹೋಗುದಿಲ್ಲ. ಇಬ್ಬರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. ಇವತ್ತು ಯಾರೇ ಏನೇ ಹೇಳಿದ್ರು ಕೂಡ ಅದು ಹೈಕಮಾಂಡೇ ಸುಪ್ರೀಂ. ಸೊ ಹೈಕಮಾಂಡ್ ಏನ್ ನಿರ್ಧಾರ ತೆಗೆದುಕೊಳ್ತದೆ ಅದು ಸಿಎಂ ಅವ್ರಿಗೆ, DCM ಅವ್ರಿಗೆ, MB ಪಾಟೀಲ್ರಿಗೆ ಎಲ್ಲರಿಗೂ ಅನ್ವಯ ಆಗ್ತದೆ. So high command is final. ಮತ್ತೆ ಬೆಳಗಾವ್ ಹೋಗಿರ್ತಾರ, ಪಾಪ ಬೆಂಗಳೂರಿಂದ ಬಂದಿರ್ತಾರ, ಬೇರೆ ಬೇರೆ ಕಡೆ ಬಂದಿರ್ತಾರ, ಊಟ ಮಾಡ್ಲಾರ್ದ ಉಪವಾಸ ಇರ್ಬೇಕಾ? ಆಮೇಲೆ ಬಿಜೆಪಿ ಅವರು ಅವರು ಕೂಡಿರ್ತಾರ, ಅವ್ರವ್ರು ತಮ್ಮ ತಮ್ಮ ಅವ್ರು ಕೂಡಿರ್ತಾರೆ. ಏನ್ ತಪ್ಪೇನಿದೆ ಅದ್ರಲ್ಲಿ? ನಾನೇನು ಮಾತನಾಡ್ಲಿಕ್ಕೆ ಹೋಗುದಿಲ್ಲ. ಇಬ್ಬರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. ಇವತ್ತು ಯಾರೇ ಏನೇ ಹೇಳಿದ್ರು ಕೂಡ ಅದು ಹೈಕಮಾಂಡೇ ಸುಪ್ರೀಂ.
ಅಧಿವೇಶನದ ಕೊನೆಯ ದಿನ ಸಿದ್ದರಾಮಯ್ಯ ಅವರ ಭಾಷಣ, ಅದರಲ್ಲೂ ಸದನದಲ್ಲಿ ಆಡಿದಂತ ಮಾತುಗಳು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಈ ವಿಚಾರವಾಗಿ ಕಾಂಗ್ರೆಸ್ನ ಬಹುತೇಕ ನಾಯಕರು ಪ್ರತಿಕ್ರಿಯೆಯನ್ನ ಕೊಡ್ತಿದ್ದಾರೆ. ಈಗ ಸಚಿವ MB Patil ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನೇ ಆಗ್ಬೇಕಾದ್ರೂ ಕೂಡ ಹೈಕಮಾಂಡ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ. ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಹೇಳಿ ಸಚಿವ MB Patil ಅವರು ಹೇಳಿದ್ದಾರೆ. ಸಿಎಂ, ಡಿಸಿಎಂ, MB Patil ಎಲ್ಲರಿಗೂ ಹೈಕಮಾಂಡೇ ಅಂತಿಮ, ಯಾರೇ ಆದ್ರೂ ವರಿಷ್ಠರ ಮಾತನ್ನ ಕೇಳಲೇಬೇಕು ಅಂತ ಹೇಳಿದ್ದಾರೆ ಸಚಿವ MB Patil ಅವರು.
ನಾನೇನು ಮಾತನಾಡ್ಲಿಕ್ಕೆ ಹೋಗುದಿಲ್ಲ. ಇಬ್ಬರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. ಇವತ್ತು ಯಾರೇ ಏನೇ ಹೇಳಿದ್ರು ಕೂಡ ಅದು ಹೈಕಮಾಂಡೇ ಸುಪ್ರೀಂ. ಸೊ ಹೈಕಮಾಂಡ್ ಏನ್ ನಿರ್ಧಾರ ತೆಗೆದುಕೊಳ್ತದೆ ಅದು ಸಿಎಂ ಅವ್ರಿಗೆ, DCM ಅವ್ರಿಗೆ, MB ಪಾಟೀಲ್ರಿಗೆ ಎಲ್ಲರಿಗೂ ಅನ್ವಯ ಆಗ್ತದೆ. So high command is final. ಮತ್ತೆ ಬೆಳಗಾವ್ ಹೋಗಿರ್ತಾರ, ಪಾಪ ಬೆಂಗಳೂರಿಂದ ಬಂದಿರ್ತಾರ, ಬೇರೆ ಬೇರೆ ಕಡೆ ಬಂದಿರ್ತಾರ, ಊಟ ಮಾಡ್ಲಾರ್ದ ಉಪವಾಸ ಇರ್ಬೇಕಾ? ಆಮೇಲೆ ಬಿಜೆಪಿ ಅವರು ಅವರು ಕೂಡಿರ್ತಾರ, ಅವ್ರವ್ರು ತಮ್ಮ ತಮ್ಮ ಅವ್ರು ಕೂಡಿರ್ತಾರೆ. ಏನ್ ತಪ್ಪೇನಿದೆ ಅದ್ರಲ್ಲಿ? ನಾನೇನು ಮಾತನಾಡ್ಲಿಕ್ಕೆ ಹೋಗುದಿಲ್ಲ. ಇಬ್ಬರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. ಇವತ್ತು ಯಾರೇ ಏನೇ ಹೇಳಿದ್ರು ಕೂಡ ಅದು ಹೈಕಮಾಂಡೇ ಸುಪ್ರೀಂ.
ಅಧಿವೇಶನದ ಕೊನೆಯ ದಿನ ಸಿದ್ದರಾಮಯ್ಯ ಅವರ ಭಾಷಣ, ಅದರಲ್ಲೂ ಸದನದಲ್ಲಿ ಆಡಿದಂತ ಮಾತುಗಳು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಈ ವಿಚಾರವಾಗಿ ಕಾಂಗ್ರೆಸ್ನ ಬಹುತೇಕ ನಾಯಕರು ಪ್ರತಿಕ್ರಿಯೆಯನ್ನ ಕೊಡ್ತಿದ್ದಾರೆ. ಈಗ ಸಚಿವ MB Patil ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನೇ ಆಗ್ಬೇಕಾದ್ರೂ ಕೂಡ ಹೈಕಮಾಂಡ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ. ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಹೇಳಿ ಸಚಿವ MB Patil ಅವರು ಹೇಳಿದ್ದಾರೆ. ಸಿಎಂ, ಡಿಸಿಎಂ, MB Patil ಎಲ್ಲರಿಗೂ ಹೈಕಮಾಂಡೇ ಅಂತಿಮ, ಯಾರೇ ಆದ್ರೂ ವರಿಷ್ಠರ ಮಾತನ್ನ ಕೇಳಲೇಬೇಕು ಅಂತ ಹೇಳಿದ್ದಾರೆ ಸಚಿವ MB Patil ಅವರು.
ನಾನೇನು ಮಾತನಾಡ್ಲಿಕ್ಕೆ ಹೋಗುದಿಲ್ಲ. ಇಬ್ಬರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. ಇವತ್ತು ಯಾರೇ ಏನೇ ಹೇಳಿದ್ರು ಕೂಡ ಅದು high command supreme. So high command ಏನ್ ನಿರ್ಧಾರ ತೆಗೆದುಕೊಳ್ತದೆ ಅದು ಸಿಎಂ ಅವ್ರಿಗೆ, DCM ಅವ್ರಿಗೆ, MB ಪಾಟೀಲ್ರಿಗೆ ಎಲ್ಲರಿಗೂ ಅನ್ವಯ ಆಗ್ತದೆ. So high command is final. ಮತ್ತೆ ಬೆಳಗಾವ್ ಹೋಗಿರ್ತಾರ, ಪಾಪ ಬೆಂಗಳೂರಿಂದ ಬಂದಿರ್ತಾರ, ಬೇರೆ ಬೇರೆ ಕಡೆ ಬಂದಿರ್ತಾರ, ಊಟ ಮಾಡ್ಲಾರ್ದ ಉಪವಾಸ ಇರ್ಬೇಕಾ? ಆಮೇಲೆ ಬಿಜೆಪಿ ಅವರು ಅವರು ಕೂಡಿರ್ತಾರ, ಅವ್ರವ್ರು ತಮ್ಮ ತಮ್ಮ ಅವ್ರು ಕೂಡಿರ್ತಾರೆ. ಏನ್ ತಪ್ಪೇನಿದೆ ಅದ್ರಲ್ಲಿ? ನಾನೇನು ಮಾತನಾಡ್ಲಿಕ್ಕೆ ಹೋಗುದಿಲ್ಲ. ಇಬ್ಬರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. ಇವತ್ತು ಯಾರೇ ಏನೇ ಹೇಳಿದ್ರು ಕೂಡ ಅದು ಹೈಕಮಾಂಡ್ ಸುಪ್ರೀಂ.
ಅಧಿವೇಶನದ ಕೊನೆಯ ದಿನ ಸಿದ್ದರಾಮಯ್ಯ ಅವರ ಭಾಷಣ, ಅದರಲ್ಲೂ ಸದನದಲ್ಲಿ ಆಡಿದಂತ ಮಾತುಗಳು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಈ ವಿಚಾರವಾಗಿ ಕಾಂಗ್ರೆಸ್ನ ಬಹುತೇಕ ನಾಯಕರು ಪ್ರತಿಕ್ರಿಯೆಯನ್ನ ಕೊಡ್ತಿದ್ದಾರೆ. ಈಗ ಸಚಿವ MB Patil ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನೇ ಆಗ್ಬೇಕಾದ್ರೂ ಕೂಡ ಹೈಕಮಾಂಡ್ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ. ಹೈಕಮಾಂಡ್ ತೀರ್ಮಾನವೇ ಅಂತಿಮ ಅಂತ ಹೇಳಿ ಸಚಿವ MB Patil ಅವರು ಹೇಳಿದ್ದಾರೆ. ಸಿಎಂ, ಡಿಸಿಎಂ, MB Patil ಎಲ್ಲರಿಗೂ ಹೈಕಮಾಂಡೇ ಅಂತಿಮ, ಯಾರೇ ಆದ್ರೂ ವರಿಷ್ಠರ ಮಾತನ್ನ ಕೇಳಲೇಬೇಕು ಅಂತ ಹೇಳಿದ್ದಾರೆ ಸಚಿವ MB Patil ಅವರು.
ನಾನೇನು ಮಾತನಾಡ್ಲಿಕ್ಕೆ ಹೋಗುದಿಲ್ಲ. ಇಬ್ಬರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. ಇವತ್ತು ಯಾರೇ ಏನೇ ಹೇಳಿದ್ರು ಕೂಡ ಅದು high command supreme. So high command ಏನ್ ನಿರ್ಧಾರ ತೆಗೆದುಕೊಳ್ತದೆ ಅದು ಸಿಎಂ ಅವ್ರಿಗೆ, DCM ಅವ್ರಿಗೆ, MB ಪಾಟೀಲ್ರಿಗೆ ಎಲ್ಲರಿಗೂ ಅನ್ವಯ ಆಗ್ತದೆ. So high command is final. ಮತ್ತೆ ಬೆಳಗಾವ್ ಹೋಗಿರ್ತಾರ, ಪಾಪ ಬೆಂಗಳೂರಿಂದ ಬಂದಿರ್ತಾರ, ಬೇರೆ ಬೇರೆ ಕಡೆ ಬಂದಿರ್ತಾರ, ಊಟ ಮಾಡ್ಲಾರ್ದ ಉಪವಾಸ ಇರ್ಬೇಕಾ?
ಅವ್ರನ್ನ ಬಿಟ್ಟು ಮಾಡ್ರಿ.
ಆಮೇಲೆ ಬಿಜೆಪಿ ಅವರು ಅವರು ಕೂಡಿರ್ತಾರ, ಅವ್ರವ್ರು ತಮ್ಮ ತಮ್ಮ ಅವ್ರು ಕೂಡಿರ್ತಾರೆ. ಏನ್ ತಪ್ಪೇನಿದೆ ಅದ್ರಲ್ಲಿ? ನಾನೇನು ಮಾತನಾಡ್ಲಿಕ್ಕೆ ಹೋಗುದಿಲ್ಲ. ಇಬ್ಬರು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. ಇವತ್ತು ಯಾರೇ ಏನೇ ಹೇಳಿದ್ರು ಕೂಡ ಅದು ಹೈಕಮಾಂಡ್ ಸುಪ್ರೀಂ.